ಮೀನರಾಶಿಯವರಿಗೆ ಈ ವರ್ಷದ ಫಲ ಹೇಗಿದೆ ಅಂತ ನೋಟವನ್ನು ಹರಿಸುವುದಾದರೆ, ಸ್ವಲ್ಪ ಮಟ್ಟಿಗೆ ಇದುವರೆಗೆ ಅನುಕೂಲಕರನಾಗಿದ್ದ ಗುರು ದ್ವಿತೀಯದಲ್ಲಿದ್ದು ಅನೇಕ ಧನಲಾಭವನ್ನು ನಿಮಗೆ ಉಂಟು ಮಾಡಿದ್ದ. ಈಗ ತೃತೀಯ ಸ್ಥಾನವನ್ನು ಪ್ರವೇಶ ಮಾಡುವ ಗುರು ಅತಿಕ್ಲೇಶಂ ಬುದ್ಧ್ವರಿಷ್ಟಂ ದಾರಿದ್ರ್ಯಂ ದೇಹಪೀಡನಂ ಮಾನಹಾನಿಂಚ ಸಂಚಾರಂ ತೃತೀಯೇ ಸಂಸ್ಥಿತೇ ಗುರವು ಅಂತ ಹೇಳಿದರು. ಸ್ವಲ್ಪ ಮಟ್ಟಿನ ಕ್ಲೇಶ ನಿಮ್ಮನ್ನು ಆವರಿಸುತ್ತೆ ಹಾಗೂ ಬುದ್ಧಿಯಲ್ಲಿ ಒಂದು ವಿಶೇಷವಾದ ಬದಲಾವಣೆ ನಿಮಗೆ ಉಂಟಾಗತ್ತೆ. ಅಂದರೆ ಯಾವಾಗಲೂ ಒಳ್ಳೆಯ ಚಿಂತನೆಯನ್ನು ಮಾಡುತ್ತಿರಬಹುದಾದಂತಹ ನಿಮ್ಮ ಪ್ರವೃತ್ತಿ ಬದಲಾಗಿ ಸ್ವಲ್ಪ ಕೆಟ್ಟ ಕೆಟ್ಟ ಆಲೋಚನೆಗಳು ಬರುವ ಸಾಧ್ಯತೆಗಳು, ದಾರಿದ್ರ್ಯ ಆವರಿಸಬಹುದು, ದೇಹದಲ್ಲಿ ಅನೇಕ ರೋಗಪೀಡೆ, ಮಾನಹಾನಿ ಉಂಟಾಗತ್ತೆ. ಜೊತೆಗೆ ಸಂಚಾರದಲ್ಲಿ ಅನೇಕ ಕಷ್ಟಗಳು ಮತ್ತು ವೃಥಾ ಸಂಚಾರ, ಬೇಡದೇ ಇರುವ ಕೆಲಸಗಳಿಗಾಗಿ ಸಂಚಾರ ಮಾಡುವಂತಹ ಯೋಗವು ನಿಮ್ಮ ಪಾಲಿಗೆ ಇದು ಇರಬಹುದು. ಇನ್ನು ಇದಕ್ಕೆ ಪೂರಕವಾಗಿ ವ್ಯಯಸ್ಥಾನದಲ್ಲಿ ಇರಬಹುದಾದಂತಹ ಶನಿ ಮಾನಹಾನಿಂಚ ಸಂಚಾರಂ ಕೃಷಿ ಭೋಜನ ಮಲ್ಪಶಃ, ಇವನು ಕೂಡ ಮಾನಹಾನಿ ಮತ್ತು ಸಂಚಾರದಲ್ಲಿ ದೋಷ ಹಾಗೂ ಕೃಷಿ ಕಾರ್ಯದಲ್ಲಿ ಸ್ವಲ್ಪ ಲಾಭವನ್ನು, ಅಂದರೆ ವಿಶೇಷವಾದ ಲಾಭ ಇಲ್ಲ ಕೃಷಿ ಕಾರ್ಯದಲ್ಲಿ, ಅಲ್ಪ ಲಾಭವನ್ನು, ಭೋಜನದಲ್ಲಿಯೂ ಕೂಡ ವ್ಯತ್ಯಾಸವನ್ನು ಉಂಟು ಮಾಡ್ತಾನೆ. ನಿತ್ಯ ಸಂವಾದ ದಾರಿದ್ರ್ಯಂ, ನಿತ್ಯವೂ ಕೂಡ ಮಾತುಕತೆಯಿಂದ ಅನೇಕ ಕಲಹಗಳು ಸಂಭವಿಸಬಹುದು, ದಾರಿದ್ರ್ಯವನ್ನು ಉಂಟು ಮಾಡ್ತಾನೆ. ಇದೆಲ್ಲ ಶನಿಯ ಫಲಗಳು. ಇನ್ನು ಜನ್ಮದಲ್ಲಿಯೇ ರಾಹು ಸ್ಥಿತನಾಗಿರೋದ್ರಿಂದ ಹಾನಿ ಉಂಟಾಗತ್ತೆ, ಯಾವಾಗಲೂ ಕೂಡ ಹಾನಿಯನ್ನು ಅವನು ಉಂಟು ಮಾಡ್ತಾನೆ. ಸಪ್ತಮದ ಕೇತುವಿನ ಕಾರಣದಿಂದ ದಂಪತಿಗಳಲ್ಲಿ ಪರಸ್ಪರ ವಿರಸ ಹಾಗೂ ಅಲ್ಲಿಯೂ ಕೂಡ ಅವನು ಅನೇಕ ಹಾನಿ, ರೋಗ ಬಾಧೆಯನ್ನು ಉಂಟು ಮಾಡ್ತಾನೆ. ಇದು ಮೀನರಾಶಿಯವರಿಗೆ. ಆದಾಯ ಎರಡಿದ್ದರೆ ವ್ಯಯ ಎಂಟು. ಹಾಗಾಗಿ ಸ್ವಲ್ಪ ಮಟ್ಟಿಗೆ ನೀವು ನಿಮ್ಮ ನಿಮ್ಮ ಖರ್ಚುಗಳ ಬಗ್ಗೆಯೂ ಆರೋಗ್ಯದ ಬಗ್ಗೆಯೂ ಎಚ್ಚರಿಕೆಯನ್ನು ವಹಿಸಬೇಕಾದ, ಅತ್ಯಂತ ನಿಗಾ ವಹಿಸಬೇಕಾದಂತಹ ಕಾಲ ಇದು. ಪೂರ್ವಾಭಾದ್ರ ನಕ್ಷತ್ರ ಮೀನರಾಶಿಯವರು ಮೇ ತಿಂಗಳಿನಿಂದ ತೊಡಗಿ ಅಕ್ಟೋಬರ್ ತಿಂಗಳಿನವರೆಗೆ, ಉತ್ತರಾಭಾದ್ರ ನಕ್ಷತ್ರ ಮೀನರಾಶಿಯವರು ಮೇ ತಿಂಗಳಿನಿಂದ ನವೆಂಬರ್ ತಿಂಗಳಿನವರೆಗೆ, ರೇವತಿ ನಕ್ಷತ್ರದವರು ಜೂನ್ ತಿಂಗಳಿನಿಂದ ನವೆಂಬರ್ ತಿಂಗಳವರೆಗೆ ಸ್ವಲ್ಪ ಮಟ್ಟಿನ ಜಾಗ್ರತೆಯನ್ನು ವಹಿಸಬೇಕಾಗತ್ತೆ. ಇಲ್ಲಿ ಅಧಿಕಾರಿ ವರ್ಗದವರಿಂದ ಹಾನಿಯುಂಟಾಗುವ ಸಾಧ್ಯತೆಗಳಿದೆ. ಆದರೆ ನಿಮ್ಮ ಜಾತಕದಲ್ಲಿ ಪ್ರಬಲವಾಗಿ ಗುರು ಮತ್ತು ಶನಿ ಇವರು ಯೋಗಕಾರಕರಾಗಿದ್ದರೆ ಮೇಲೆ ಹೇಳಿದ ಯಾವ ಅಶುಭ ಫಲಗಳು ಕೂಡ ನಿಮ್ಮನ್ನು ಹೊಂದುವುದಿಲ್ಲ. ಬದಲಿಗೆ ನೀವು ಶುಭ ಫಲವನ್ನೇ ಕಾಣ್ತೀರಿ.
ನಿರಂತರವಾಗಿ ದುರ್ಗಾರಾಧನೆ ಮತ್ತು ವಿಶೇಷವಾಗಿ ಸಾಧ್ಯ ಇದ್ದವರು ಲಲಿತಾ ಆರಾಧನೆಯನ್ನು ಮಾಡುವುದರಿಂದ ನಿಮಗಿರಬಹುದಾದಂತಹ ಎಲ್ಲ ಅನಿಷ್ಟ ಫಲಗಳನ್ನು ನಿವಾರಣೆ ಮಾಡಿ ಇಷ್ಟಾರ್ಥ ಸಿದ್ಧಿಯನ್ನು ನೀವು ಹೊಂದುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಎನ್ನುವುದಾಗಿ ಹೇಳ್ತಾ, ಈ ವರ್ಷ ಎಲ್ಲವೂ ಕೂಡ ನಿಮಗೆ ಹರ್ಷದಾಯಕವಾಗಲಿ ಎನ್ನುವುದಾಗಿ ಹಾರೈಸುತ್ತಾ ಮತ್ತೊಮ್ಮೆ ಯುಗಾದಿಯ ಶುಭಾಶಯಗಳನ್ನು ಕೋರುತ್ತೇನೆ. ಧನ್ಯವಾದಗಳು.